Hi friends, ಹೇಗಿದ್ದೀರಾ? Welcome to my channel. Hema Shashi ಮಾಡುವ ನಮಸ್ಕಾರಗಳು. ಫ್ರೆಂಡ್ಸ್, ನೀವು ಕೆಲಸವನ್ನು ಹುಡುಕುತ್ತಿದ್ದೀರಾ? ಹಾಗಿದ್ದರೆ ಬನ್ನಿ, ನಾನು ನಿಮಗೆ ಒಂದು ಒಳ್ಳೆಯ ಜಾಬಿನ ಬಗ್ಗೆ ಇನ್ಫಾರ್ಮೇಷನ್ ಕೊಡುತ್ತೇನೆ. ಅದು ಅಂಚೆ ಇಲಾಖೆಯಲ್ಲಿ ಖಾಲಿ ಇರುವ ಸಿ ಗ್ರೂಪಿನ ಹುದ್ದೆಗಳಾಗಿರುತ್ತದೆ. ಫ್ರೆಂಡ್ಸ್, ಇದಕ್ಕೆ SLC ಪಾಸಾಗಿದ್ದರೆ ಸಾಕು. ಏಜ್ ಲಿಮಿಟು 18ರಿಂದ 30 ವರ್ಷಗಳು. ಸ್ಯಾಲರಿ 19,000ದಿಂದ 63,000 ರೂಗಳವರೆಗೆ ಇರುತ್ತದೆ. ಫ್ರೆಂಡ್ಸ್, ನಿಮಗೆ ಈ ಕೆಲಸ ಮಾಡಲು ಆಸಕ್ತಿ ಇದ್ದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫ್ರೆಂಡ್ಸ್, ಇದನ್ನು ಲಿಖಿತ ಪರೀಕ್ಷೆ ಮತ್ತು ಕೌಶಲ್ಯ ಪರೀಕ್ಷೆಗಳ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ಫ್ರೆಂಡ್ಸ್, ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳು ಅಂಚೆ ಇಲಾಖೆಯ ಅಧಿಕೃತ ವೆಬ್ಸೈಟಿನಲ್ಲಿ ಅರ್ಜಿ ನಮೂನೆ ಮೂಲಕ ಪೋಸ್ಟ್ ಅರ್ಜಿಗಳನ್ನು ಕಳಿಸಬಹುದು. ಫ್ರೆಂಡ್ಸ್, ಈ ಕೆಲಸಕ್ಕೆ ನಿಮಗೆ ಆಸಕ್ತಿ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡುತ್ತೇನೆ ಮತ್ತು ಇದರ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಹಾಕಿರುತ್ತೇನೆ. Thank you.